ಮೇಷರಾಶಿಯವರಿಗೆ ಮನೆಯಲ್ಲಿರತಕ್ಕಂತಹ ವಿದ್ಯುತ್ ಉಪಕರಣಗಳಿಂದ ಸ್ವಲ್ಪ ಸಮಸ್ಯೆ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಅಥವಾ ಆ ವಿದ್ಯುತ್ ಉಪಕರಣಗಳು ದುರಸ್ತಿಗೆ ಬರುವಂತಹದ್ದು, ಅಥವಾ ಅದರಿಂದ ನಿಮಗೆ ತೊಂದರೆ ಆಗ್ತಕ್ಕಂಥದ್ದು, ಹೀಗೆ ಒಂದಷ್ಟು ಸಮಸ್ಯೆ ಅನ್ನುವಂಥದ್ದಿರುತ್ತೆ. ಮಕ್ಕಳ ವಿಚಾರಕ್ಕೆ ಮನೆಯಲ್ಲಿ ಮನಸ್ತಾಪವಾಗುತ್ತೆ. ಮಕ್ಕಳು ಓದುವುದಿಲ್ಲ ಅಂತಲೋ, ಸರಿಯಾದಂತಹ ನಡವಳಿಕೆ ಇಲ್ಲ ಅಂತಲೋ ಆಕ್ಷೇಪಣೆ ಮಾಡಿ ಅದಕ್ಕೆ ದೊಡ್ಡವರಲ್ಲಿ ಗಲಾಟೆ ಆಗುವಂಥದ್ದು, ಮನಸ್ತಾಪವಾಗುತ್ತೆ. ಒಬ್ಬರು ಮಕ್ಕಳಿಗೆ ಪರವಾಗಿ ಮಾತಾಡುವಂಥದ್ದು, ಇಲ್ಲ ಮಕ್ಕಳ ತಪ್ಪಿದೆ ಅಂತ ಹೇಳಿ ವಿರೋಧ ಮಾಡ್ತಕ್ಕಂಥದ್ದು, ಹೀಗೆ ಮಕ್ಕಳ ವಿಚಾರಕ್ಕೆ ಗಲಾಟೆ ಅಥವಾ ಮನಸ್ತಾಪ ಅಂತಕ್ಕಂಥದ್ದು ಶುರುವಾಗುತ್ತೆ. ಕೆಲಸದ ಒತ್ತಡದಿಂದ ಸುಳ್ಳನ್ನು ಹೇಳಬೇಕಾಗತ್ತೆ. ಸುಳ್ಳು ಹೇಳುವಂಥದ್ದು ಒಳ್ಳೆಯದಲ್ಲ, ಆದರೆ ಅನಿವಾರ್ಯ ಅಂತ ಹೇಳಿ ಕಾರಣವನ್ನು ಕೊಟ್ಟು ಸುಳ್ಳು ಹೇಳೋದಕ್ಕೆ ಮುಂದಾಗ್ತೀರಿ. ಹಣ ಅಥವಾ ಪದಾರ್ಥವನ್ನು ಕಳ್ಕೊಳ್ತೀರಿ, ನಷ್ಟವಾಗತ್ತೆ. ಎಲ್ಲೋ ಇಟ್ಟ ಜಾಗದಲ್ಲಿ ಆ ಪದಾರ್ಥ ಸಿಕ್ಕದೇ ಇರತಕ್ಕಂತಹದ್ದು, ದುಡ್ಡನ್ನು ಕಳ್ಕೊಳ್ತಕ್ಕಂಥದ್ದು ಈ ರೀತಿಯಾಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡಬೇಡಿ. ಅಂದರೆ ಇವತ್ತು ಹಣ ಹೂಡಿಕೆ ಮಾಡ್ತಕ್ಕಂಥದ್ದು ನಷ್ಟಕ್ಕೆ ದಾರಿ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಧ್ಯಾನದಲ್ಲಿ ಮಗ್ನರಾಗಿರ್ತಕ್ಕಂತಹ ಋಷಿಗಳನ್ನು ಪ್ರಾರ್ಥನೆ ಮಾಡಿ ಅವರ ಆಶೀರ್ವಾದ ಅನುಗ್ರಹವನ್ನು ಪಡ್ಕೊಳ್ಳಿ. ವಿವೇಚನೆಯಿಂದ ಕೆಲಸ ಮಾಡ್ತಕ್ಕಂತಹ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗಲಿ. ಶುಭವಾಗಿ. ವೃಷಭ ರಾಶಿ, ಮನೆಯಲ್ಲಿ ಮತ್ತು ಉದ್ಯೋಗದ ಸ್ಥಳದಲ್ಲಿ ಎರಡೂ ಕಡೆ ನಿಮಗೆ ದೊಡ್ಡವರಿಂದ ಹಿರಿಯರಿಂದ ಪ್ರಶಂಸೆ ಬರ್ತಕ್ಕಂಥದ್ದಾಗತ್ತೆ. ನಿಮ್ಮ ಕೀರ್ತಿ ಅಥವಾ ನಿಮಗಿರತಕ್ಕಂತಹ ಹೆಸರು ಹೆಚ್ಚಾಗ್ತಕ್ಕಂಥದ್ದು. ಇದರಿಂದ ಸಹಜ ಸ್ವಭಾವ ಮನುಷ್ಯ ಬೀಗುವಂಥದ್ದು, ಅಹಂಕಾರ ಪಡುವಂಥದ್ದು, ಕೆಲವು ಸಂದರ್ಭದಲ್ಲಿ ಹೆಮ್ಮೆಯಿಂದ ವರ್ತಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಗೆ, ತಮ್ಮ ಪ್ರಯತ್ನಕ್ಕೆ ಉತ್ತಮವಾದಂತಹ ಒಂದು ಸಹಕಾರ, ಬೇರೆಯವರಿಂದ ಶುಭಾಶಾಸನೆ ಇವೆಲ್ಲವೂ ಕೂಡ ಸಿಕ್ಕುವಂಥದ್ದಾಗತ್ತೆ. ವಿರೋಧಿಗಳು ನಿಮ್ಮೆದುರುಗಡೆ ಸೋಲ್ತಾರೆ. ಅರ್ಥಾತ್ ನೀವು ವಿರೋಧಿಗಳನ್ನು, ಶತ್ರುಗಳನ್ನು ಗೆಲ್ಲುವಂತಹ ಸಾಮರ್ಥ್ಯ ನಿಮಗೆ ಈ ದಿವಸ ಹೆಚ್ಚಾಗುವಂತಹದ್ದು. ಹೊಗಳಿಕೆಯಿಂದ ಧನಾತ್ಮಕವಾದಂತಹ ಶಕ್ತಿ ನಿಮಗೆ ಬರುತ್ತೆ. ಬೇರೆಯವರು ನಿಮ್ಮನ್ನು ಪ್ರೋತ್ಸಾಹ ಮಾಡಿದ್ರು, ನಿಮ್ಮ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಅಂತಂದರೆ ಸಾಮಾನ್ಯವಾಗಿ ಉತ್ಸಾಹ ಹೆಚ್ಚಾಗುವಂಥದ್ದು, ಇನ್ನಷ್ಟು ಮತ್ತಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಮನಸ್ಸಾಗುವಂಥದ್ದಾಗತ್ತೆ. ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ, ಅದು ನಿಮಗೆ ಸದಾ ರಕ್ಷಣೆಯಾಗಿರತಕ್ಕಂಥದ್ದು. ಶುಭವಾಗಿ. ಮಿಥುನ ರಾಶಿ, ನಿಮ್ಮ ಹಠ ಸ್ವಭಾವದಿಂದ ಜನ ದೂರ ಉಳ್ಕೊಳ್ತಾರೆ. ನಿಮ್ಮ ಹತ್ರಕ್ಕೆ ಜನಾಕರ್ಷಣೆ ಅಂತಕ್ಕಂಥದ್ದು ಆಗೋದಿಲ್ಲ. ಎಲ್ಲವುದಕ್ಕೂ ನಾನು ಹೇಳಿದ್ದೇ ಆಗಬೇಕು ಅನ್ನುವಂತಹ ಭಾವನೆ ಇದ್ದಾಗ ಬೇರೆಯವರು ಅದನ್ನು ಬೆಟ್ಟು ಮಾಡಿ ತೋರಿಸ್ತಾರೆ. ಇಲ್ಲಪ್ಪ, ಅವರಿಗೆ ಏನು ಹೇಳಿದ್ರು ಕೇಳೋದಿಲ್ಲ, ಅವರು ಹೇಳಿದ್ದೇ ಆಗಬೇಕು ಅನ್ನುವಂತಹ ಭಾವನೆ ಅವರದ್ದು, ಹಾಗಾಗಿ ನಾವು ದೂರ ಉಳ್ಕೊಂಡ್ವಿ ಅನ್ನುವಂತಹ ಮಾತುಗಳು ಬರುತ್ತೆ. ಕೌಟುಂಬಿಕವಾದಂತಹ ವಿಚಾರದಲ್ಲಿ ಮಾನಸಿಕವಾದಂತಹ ಒತ್ತಡಗಳು ಹೆಚ್ಚಾಗಿರುತ್ತೆ. ಮನಸ್ಸಿಗೆ ಸಮಾಧಾನ ಇಲ್ಲದೆ ಇರತಕ್ಕಂತಹ ರೀತಿಯಲ್ಲಿ ಕುಟುಂಬದ ವಾತಾವರಣ ಇರುತ್ತೆ. ಹಣದ ವಿಚಾರಕ್ಕೆ ಕುಟುಂಬದವರ ಜೊತೆಯಲ್ಲಿ, ಸ್ನೇಹಿತರ ಜೊತೆಯಲ್ಲಿ ಗಲಾಟೆಯನ್ನು ಮಾಡ್ಕೊಳ್ತೀರಿ, ಮನಸ್ತಾಪವಾಗತ್ತೆ, ಜಗಳವಾಗತ್ತೆ. ಹಣದ ವಿಷಯ ಬಂತು ಅಂತ ಅಂದರೆ ಜಗಳಕ್ಕೆ ಸಿದ್ಧವಾಗಿರಬೇಕಾಗಿರುತ್ತೆ ಎನ್ನುವ ಅರ್ಥ. ಬೇರೆಯವರ ಸಹಾಯ ನಿಮಗೆ ಬೇಕಾಗಿದ್ರೂ ಕೂಡ ಅವರು ಯಾರೂ ಕೂಡ ನಿಮ್ಮ ಹತ್ರಕ್ಕೆ ಬರೋದಿಲ್ಲ. ನಿಮ್ಮ ಸ್ವಭಾವವನ್ನು ಸ್ವಲ್ಪ ಮಟ್ಟಿಗಾದರೂ ಬದಲಾಯಿಸ್ಕೊಳ್ಬೇಕು, ಪರಿವರ್ತನೆಯನ್ನು ಮಾಡಿಕೊಳ್ಬೇಕು, ಜನರಲ್ಲಿ ವಿಶ್ವಾಸವನ್ನು, ನಂಬಿಕೆಯನ್ನು ಇಟ್ಟುಕೊಳ್ಬೇಕು. ಅವರ ಆಶ್ರಯ ಬೇಕು, ಅವರ ಪ್ರೋತ್ಸಾಹ ಬೇಕು ಅನ್ನುವ ಭಾವನೆ ನಿಮ್ಮಲ್ಲಿ ಇರಬೇಕಾಗುತ್ತೆ. ನಾನೇ ಎಲ್ಲ ಅಂತ ಹೇಳಿ ನೀವೇನಾದರೂ ಅಹಂಕಾರ ಪಟ್ಟರೆ ಜನ ಯಾರೂ ಕೂಡ ನಿಮಗೆ ಸಹಕರಿಸದೇ ಇರುವ ಹಾಗೆ ಆಗ್ತಕ್ಕಂಥದ್ದು. ಸುದರ್ಶನ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ನಿಮ್ಮ ಕೆಲಸದ ಶೈಲಿ, ನಿಮ್ಮ ಶಿಸ್ತು, ನಿಮ್ಮ ಮಾತು, ನಿಮ್ಮ ಗತ್ತು ಇವೆಲ್ಲವೂ ಕೂಡ ನಿಮಗೆ ಉನ್ನತವಾದಂತಹ ಯಶಸ್ಸನ್ನು ತಂದುಕೊಡೋದಕ್ಕೆ ಕಾರಣವಾಗುತ್ತೆ. ಅದನ್ನೆಲ್ಲ ಹಾಗೆ ಉಳಿಸ್ಕೊಳ್ಬೇಕಾದಂತಹದ್ದು ಅತಿ ಮುಖ್ಯವಾಗುತ್ತೆ. ತುಂಬ ಪ್ರಯತ್ನಪೂರ್ವಕವಾಗಿ ಅದನ್ನೆಲ್ಲ ಹಾಗೆ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು. ನಿಗೂಢವಾದಂತಹ ವಿಜ್ಞಾನ, ಸಂಶೋಧನೆ ಈ ವಿಷಯಗಳಲ್ಲಿ ಆಸಕ್ತಿ ಬರ್ತಕ್ಕಂಥದ್ದು. ಯಾವ ಒಂದು ವಿಷಯ ಬಹಳ ನಿಗೂಢವೋ ಅಥವಾ ಕುತೂಹಲಕಾರಿಯೋ ಅಂತಹ ವಿಷಯಗಳನ್ನು ಹುಡುಕಬೇಕು ಅನ್ನುವಂತಹ ಭಾವನೆ, ಆ ಆಸಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮತ್ತು ಇಂಜಿನಿಯರ್ಸ್ಗೆ ಅನುಕೂಲವಾಗ್ತಕ್ಕಂಥದ್ದು. ಯಾರಿಗೆ ನೌಕರಿ ಇಲ್ವೋ ಅಂಥವರಿಗೆ ನೌಕರಿಯ ಯೋಗ ಈ ದಿವಸ ಸೂಚ್ಯವಾಗಿ ಕಾಣ್ತಾ ಇದೆ. ಈಗಾಗಲೇ ನೌಕರಿ ಇರ್ತಕ್ಕಂಥವ್ರಿಗೆ ನೌಕರಿಯಲ್ಲಿ ಬಡ್ತಿಯೋ ಅನುಕೂಲವೋ ಆಗ್ತಕ್ಕಂತಹ ಸೂಚನೆಯೂ ಕೂಡ ಇರುವಂಥದ್ದು. ಮರಗೆಲಸ ಮಾಡ್ತಕ್ಕಂಥವರು ಪ್ರಯತ್ನಪೂರ್ವಕವಾಗಿ ಲಾಭವನ್ನು ಪಡಿಬೇಕಾಗುತ್ತೆ. ಇದರ ಅರ್ಥ ಏನು ಅಂತಂದರೆ ಕೇಳಿ ಪಡ್ಕೊಳ್ಬೇಕು, ಹಣವನ್ನು ಕೇಳಿಸ್ಕೊಳ್ಬೇಕು ಅನ್ನುವಂಥದ್ದಾಗತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಅಥವಾ ಆ ಏಜೆನ್ಸಿ ಏಜೆಂಟ್ಸ್ಗಳಿಗೆ ಅನುಕೂಲವಾಗ್ತಕ್ಕಂತಹ ದಿವಸ ಇದು. ಮಾರುತಿಯನ್ನು ಪ್ರಾರ್ಥನೆ ಮಾಡಿ. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಎಂಬುದಾಗಿ ನಿಮ್ಮ ಪ್ರಾರ್ಥನೆ ಇರಲಿ. ಶುಭವಾಗಿ. ಸಿಂಹರಾಶಿ, ಪ್ರಮುಖವಾದಂತಹ ಕೆಲಸಗಳಿಗೆ ಅಥವಾ ಹಲವಾರು ದೊಡ್ಡ ದೊಡ್ಡ ವಿಚಾರಗಳಿಗೆ ಪ್ರೀತಿ ಪಾತ್ರರ ಸಲಹೆ ಬಹಳ ಮುಖ್ಯವಾಗುತ್ತೆ. ಯಾಕೆ ಅಂತಂದರೆ ಅಷ್ಟಷ್ಟೊಂದು ದೊಡ್ಡ ನಿರ್ಧಾರವನ್ನು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಆತುರವನ್ನು ಮಾಡಿಕೊಳ್ಬಾರ್ದು. ಅನುಭವಿಗಳ ಮಾತು, ವಿಶ್ವಾಸ ಇಟ್ಟುಕೊಂಡಿರ್ತಕ್ಕಂಥವರ ಮಾತು, ಹಿತೈಷಿಗಳ ಸಲಹೆ, ಇವೆಲ್ಲವನ್ನ ಸ್ವೀಕಾರ ಮಾಡಿ ಅಂತಿಮವಾಗಿ ನಿಧಾನವಾಗಿ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಉದ್ಯೋಗ ಆಕಾಂಕ್ಷಿಗಳಿಗೆ ಬಹಳ ಒಳ್ಳೆಯ ದಿವಸ ಇದು ಅಂತ ಹೇಳಿ ಹೇಳಬೇಕು. ನಿಮ್ಮ ಕೆಲಸದ ಶೈಲಿ, ನಿಮ್ಮ ಶಿಸ್ತು ನಿಮಗೆ ಯಶಸ್ಸನ್ನು ತಂದುಕೊಡೋದ್ರಲ್ಲಿ ಎರಡನೇ ಮಾತಿಲ್ಲ. ಮನೆಯವರ ನಿರೀಕ್ಷೆ ಆಗಲಿ ಅಥವಾ ಸ್ನೇಹಿತರ ನಿರೀಕ್ಷೆ ಆಗಲಿ ಅದನ್ನು ಹುಸಿ ಮಾಡಬೇಡಿ. ನಿಮ್ಮ ಬಗ್ಗೆ ಏನೋ ಒಂದು ರೀತಿಯ ನಂಬಿಕೆಯನ್ನು, ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ, ಅದನ್ನು ಸಾಧಿಸಿ ತೋರಿಸಬೇಕಾದಂಥದ್ದು. ಒಂದೇ ಬಾರಿಗೆ ಹಲವಾರು ಕೆಲಸಗಳನ್ನು ಮಾಡಿಬಿಡ್ತೀನಿ ಅಂತಕ್ಕಂತಹ ವಿಚಾರ ಬೇಡ. ಆ ಓವರ್ ಕಾನ್ಫಿಡೆನ್ಸಿಂದ ನಿಮಗೆ ಒಂದಷ್ಟು ಹಿನ್ನಡೆ, ನಷ್ಟ ಎಲ್ಲವೂ ಕೂಡ ಆಗುವಂಥದ್ದಾಗತ್ತೆ. ಗೊಂದಲದಿಂದ ಆಗಬೇಕಾದಂತಹ ಕೆಲಸ ಅರ್ಧಕ್ಕೆ ನಿಂತು ಹೋಗುತ್ತೆ. ಯಾವುದೋ ಗೊಂದಲ ಮಾಡ್ಕೊಳ್ತೀರಿ, ಆಯ್ಕೆಯಲ್ಲಿ ವ್ಯತ್ಯಾಸಗಳಾಗತ್ತೆ, ಅರ್ಧಕ್ಕೆ ಆ ಕೆಲಸ ತಪ್ಪಿ ಹೋಗುವಂಥದ್ದು. ಲಕ್ಷ್ಮೀ ಆರಾಧನೆಯನ್ನ, ಲಕ್ಷ್ಮೀ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕನ್ಯಾ ರಾಶಿ ಉದ್ಯೋಗಸ್ಥರಿಗೆ, ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕವಾದಂತಹ ಪರೀಕ್ಷೆಗಳು, ಇಲಾಖಾ ಪರೀಕ್ಷೆಗಳಲ್ಲಿ ಜಯ ಅನ್ನುವಂಥದ್ದಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಪೂರಕವಾದಂತಹ ಒಂದಷ್ಟು ವಿಚಾರಗಳಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಿ ಅಂತ ಅರ್ಥ. ವ್ಯವಹಾರದಲ್ಲಿ, ಓದಿನಲ್ಲಿ ಹೆಚ್ಚಿನ ಸಮಯವನ್ನು ತೊಡಗಿಸ್ಕೊಳ್ಬೇಕಾದಂತಹದ್ದು ವಿದ್ಯಾರ್ಥಿಗಳಿಗೆ ಮತ್ತು ನೌಕರರಿಗೆ ತುಂಬ ಅಗತ್ಯವಾಗಿ ಇರಬೇಕಾದಂತಹ ಒಂದು ಸಮಯ ಅಥವಾ ಆ ಒಂದು ಕರ್ತವ್ಯ ಅಂತ ಹೇಳಿ ಭಾವಿಸ್ಬೇಕು. ದೇವರ ಧ್ಯಾನ, ಪೂಜೆ, ಧಾರ್ಮಿಕ ಕೈಂಕರ್ಯದಿಂದ ಆತ್ಮಸ್ಥೈರ್ಯ ಹೆಚ್ಚಾಗ್ತಕ್ಕಂಥದ್ದು. ಭಗವಂತನ ಬಗ್ಗೆ ಚಿಂತನೆ ಇರಬೇಕು. ಯಾರ ಬಲವಂತಕ್ಕೂ ಭಗವಂತನನ್ನು ಒಪ್ಕೊಳ್ಳೋ ಹಾಗಿರಬಾರ್ದು. ನಂಬಿಕೆ ಇರಲಿ, ಮೂಢನಂಬಿಕೆ ಅಂತಕ್ಕಂಥದ್ದು ಖಂಡಿತವಾಗಿ ಬೇಡ. ಕೆಲಸದ ಒತ್ತಡ ಕಡಿಮೆಯಿಂದ ಮಾನಸಿಕವಾದಂತಹ ಸಂತೋಷ ಹೆಚ್ಚಾಗಿರುತ್ತೆ. ವೈವಾಹಿಕ ಜೀವನ ಬಹಳ ಮಧುರವಾಗಿರ್ತಕ್ಕಂಥದ್ದು. ಉತ್ತಮವಾದಂತಹ ಯೋಗ್ಯ ಪದವೀಧರರ ಸಂಪರ್ಕ ಸಿಕ್ಕತ್ತೆ. ಯಾರು ಅಧ್ಯಯನ ಮಾಡಿಕೊಂಡಿದ್ದಾರೋ, ಓದಿ ತಿಳುವಳಿಕೆಯನ್ನು ಇಟ್ಕೊಂಡಿದ್ದಾರೋ ಅಂಥವರ ಸಮಾಗಮ, ಸಂಪರ್ಕ ನಿಮಗೆ ಆಗ್ತಕ್ಕಂಥದ್ದು. ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಎಂಬ ಪ್ರಾರ್ಥನೆ ಇರಲಿ. ಶುಭವಾಗಿ. ತುಲಾರಾಶಿ, ಕುಟುಂಬದಲ್ಲಿ ಸಾಮರಸ್ಯದ ಕೊರತೆ ಕಡಿಮೆ ಆಗುತ್ತೆ. ಮನೆಯಲ್ಲಿ ಹೊಂದಾಣಿಕೆ ಅಂತಕ್ಕಂಥದ್ದು ಇರೋದಿಲ್ಲ. ಏನೋ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಕಿರಿಕಿರಿಯನ್ನು ಮಾಡ್ಕೊಳ್ತೀರಿ. ಮನೆಯಲ್ಲಿ ಬೇಸರವಾಗಿ ಹೊರಗಡೆ ಹೋಗ್ತೀರಿ. ಏನಪ್ಪ ಬೆಳಗ್ಗೆ ಎದ್ದರೆ ಮನೆಯಲ್ಲಿ ಇದೆ ಅನ್ನುವಂತಹ ಭಾವನೆ ಮನಸ್ಸಿಗೆ ಬರುವಂಥದ್ದಾಗತ್ತೆ. ವಾದ ವಿವಾದಗಳಿಂದ ಸತಿಪತಿಯರಲ್ಲಿ ಬಿಡುಕು ಬಿಡ್ತಕ್ಕಂತಹದ್ದು, ಬೇಡದೇ ಇರತಕ್ಕಂತಹ ವಿಚಾರಕ್ಕೆ ವಾದಗಳು ನಡೆಯುತ್ತೆ, ವಿವಾದಗಳಾಗತ್ತೆ. ನೀವು ನೀವು ಜಗಳವನ್ನು ಮಾಡ್ಕೊಳ್ಳೋ ಹಾಗಾಗತ್ತೆ. ಹೆಂಗಸರು ತವರು ಮನೆಗೋ ಅಥವಾ ಸಂಬಂಧಿಕರ ಮನೆಗೋ ಹೋಗ್ತೀನಿ, ಮನೆಯಲ್ಲಿ ಇರುವುದಿಲ್ಲ ಅಂತ ಹೇಳಿ ಏನೋ ಒಂದು ರೀತಿಯ ತಮ್ಮ ಅಗತ್ಯವನ್ನು ತೋರಿಸ್ತಕ್ಕಂತಹದ್ದಾಗತ್ತೆ. ಚಿಕ್ಕ ಮಕ್ಕಳಿಗೆ ಅಲರ್ಜಿ ಅಥವಾ ಕಫ, ಅದರಿಂದ ತೊಂದರೆ ಆಗ್ತಕ್ಕಂಥದ್ದಿದೆ. ಜನ ನಿಮ್ಮ ಬೆನ್ನ ಹಿಂದೆ ಟೀಕಿಸ್ತಕ್ಕಂತಹ ಪ್ರಸಂಗಗಳು ಹೆಚ್ಚು ನಡೆಯುತ್ತೆ. ಎದುರುಗಡೆ ಮಾತಾಡೋದಕ್ಕೆ ಧೈರ್ಯ ಬರೋದಿಲ್ಲ, ನಿಮ್ಮನ್ನು ಹಿಂದ್ಗಡೆಯಿಂದ ಟೀಕಿಸ್ತಾರೆ, ಅಪಹಾಸ್ಯ ಮಾಡ್ತಾರೆ ಅನ್ನುವಂಥದ್ದು. ಐಕ್ಯಮತ್ಯ ಮಂತ್ರವನ್ನು ಜಪ ಮಾಡಿ, ಶ್ರವಣ ಮಾಡಿ, ಶುಭವಾಗಿ. ವೃಶ್ಚಿಕ ರಾಶಿ, ಯಾರ ಜೊತೆಯಲ್ಲೂ ಕೂಡ ಜಗಳವನ್ನು ಮಾಡೋದಕ್ಕೆ ಹೋಗಬೇಡಿ. ಕಾರಣ ಏನೇ ಇರಲಿ ಜಗಳ ಮಾಡುವಂಥದ್ದು ಬೇಡ ಅಂತ ಅರ್ಥ. ಮೇಲಧಿಕಾರಿಗಳಲ್ಲಿ, ಹಿರಿಯರಲ್ಲಿ ನಿಮ್ಮ ಬಗ್ಗೆ ಯಾವುದೇ ರೀತಿಯ ನಂಬಿಕೆ ಉಳಿಯೋದಿಲ್ಲ. ಹಾಗೆ ನೀವು ನಡ್ಕೊಳ್ತೀರಿ. ಅವರ ಮನಸ್ಸನ್ನು ಗೆಲ್ತಕ್ಕಂತಹ ಪ್ರಯತ್ನ ನಿಮ್ಮದು ಆಗಬೇಕು ಅನ್ನೋ ಅರ್ಥ. ನಿಮ್ಮ ಕೆಲಸಗಳಲ್ಲಿ ಬೇರೆಯವರ ಅಭಿಪ್ರಾಯ, ಬೇರೆಯವರ ಮಾರ್ಗದರ್ಶನ ಏನೂ ಬೇಕಾಗಿಲ್ಲ. ನಿಮ್ಮ ಕರ್ತವ್ಯ ಏನಿದೆ ಅದನ್ನು ನೀವು ಪ್ರಾಮಾಣಿಕವಾಗಿ ನಿರ್ವಹಿಸಿ. ಅಲ್ಲಿ ಸ್ವಾರ್ಥವನ್ನು ತೋರಿಸುವಂಥದ್ದು ಬೇಡ. ನೀವು ಮಾಡಿದಂತಹ ಕೆಲಸಕ್ಕೆ ಏನು ಸಿಕ್ಕಬೇಕೋ ಖಂಡಿತವಾಗಿ ಅದು ಸಿಕ್ಕತ್ತೆ. ಅಲ್ಲಿ ಸ್ವಾರ್ಥಪರವಾಗಿ ಸಂಸ್ಥೆಗೋ ಇಲಾಖೆಗೋ ವಂಚನೆಯನ್ನು ಮಾಡ್ತಕ್ಕಂತಹ ಕೆಲಸ ಖಂಡಿತವಾಗಿ ಬೇಡ ಅಂತ ಅರ್ಥ. ಸ್ವಂತ ನಿರ್ಧಾರಗಳಿಂದ ದೂರ ಉಳಿದ್ರೆ ಕಷ್ಟವಾಗತ್ತೆ. ಯಾರೋ ಏನೋ ಬಂದು ಹೇಳ್ತಾರೆ, ಬೇರೆಯವರ ಮಾತಿಗೆ ಬೆಲೆಯನ್ನು ಕೊಟ್ಟು ಆ ರೀತಿಯಲ್ಲೇ ನಾನು ಮಾಡ್ತೀನಿ ಅಂತ ಹೋದರೆ, ಬೇರೆಯವರಿಗೆ ಮಾತಿಗೆ ಬೆಲೆಯನ್ನು ಕೊಡಬೇಕಾದ್ದು ಒಳ್ಳೆಯದೇ, ಧರ್ಮನೇ. ಆದರೆ ಅದೇ ನಿರ್ಧಾರ ಅಲ್ಲ. ಆ ಸಲಹೆಯನ್ನು ಸ್ವೀಕಾರ ಮಾಡಿ ಅಂತಿಮವಾಗಿ ನೀವು ನಿರ್ಧಾರ ಮಾಡಿ. ಸಾಧಕ ಬಾಧಕಗಳನ್ನು ತಿಳಿದು ಅದರಲ್ಲಿ ಮುಂದುವರಿಬೇಕಾದಂಥವರು ನೀವಾಗಿರ್ತೀರಿ ಅಂತಕ್ಕಂತಹದ್ದು. ಉಚಿತವಾದಂತಹ ಸಲಹೆಗಳನ್ನು ದೂರ ಮಾಡಿ. ನೀವು ಬೇರೆಯವರಿಗೆ ಉಚಿತವಾಗಿ ಸಲಹೆ ಕೊಡೋದು, ಬೇರೆಯವರು ನೀವು ಕೇಳದೇ ಇದ್ರೂ ಸಲಹೆಯನ್ನು ಕೊಟ್ಟಾಗ ಅದನ್ನು ನಿರಾಕರಿಸ್ತಕ್ಕಂತಹದ್ದು ಒಳ್ಳೆಯದು. ನಿಮ್ಮ ನಿರ್ಧಾರ ಏನಿದೆ ಅದೇ ಅಂತಿಮವಾಗಿರಬೇಕು. ಯಾಕೆ ಅಂತಂದರೆ ಮನಸ್ಸಿಗೆ ಏನೇ ಹಿತವಾಗಲಿ ಮಿತವಾಗಲಿ ಅದು ನಿಮ್ಮ ನಿರ್ಧಾರವಾಗಿರಬೇಕು. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗಲಿ. ಧನುರ್ರಾಶಿ ರಾಜಕಾರಣಿಗಳಿಗೆ, ರಾಜಕೀಯದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರಿಗೆ, ಆ ಸಂಪರ್ಕ ಇರ್ತಕ್ಕಂಥವ್ರಿಗೆ ಒಂದಷ್ಟು ನಷ್ಟವಾಗುವಂತಹ ಸಾಧ್ಯತೆ. ಬೇರೆಯವರಿಂದ ನಿಮಗೆ ನಷ್ಟವಾಗುತ್ತೆ. ಅದೃಷ್ಟ ಚೆನ್ನಾಗಿಲ್ಲದೆ ಇದ್ದಾಗ ಯಾವ ಸ್ಥಾನ, ಮಾನ, ಅಧಿಕಾರ ಯಾವುದೂ ಕೆಲಸಕ್ಕೆ ಬರೋದಿಲ್ಲ. ಇದನ್ನು ಗಮನಿಸ್ಕೊಳ್ಬೇಕು. ಸಾಯಂಕಾಲದ ಹೊತ್ತಿಗೆ ಏನೋ ಶುಭವಾರ್ತೆಯನ್ನು ಕೇಳ್ತೀರಿ. ನಿಮ್ಮ ಅದೃಷ್ಟದಲ್ಲಿ ಏನೋ ಪರಿವರ್ತನೆ, ಬದಲಾವಣೆ ಅಂತಕ್ಕಂಥದ್ದು ಆಗಬಹುದು ಅಂತ ಅರ್ಥ. ಹಿರಿಯರ ಅಥವಾ ಮೇಲಧಿಕಾರಿಗಳ ಅವಕೃಪೆಗೆ ಪಾತ್ರರಾಗ್ತೀರಿ. ದೊಡ್ಡವರ ಹತ್ರ ಬೈಸ್ಕೊಳ್ತೀರಿ.
ಮಾಡುವಂತಹ ತಪ್ಪು ನಿಮ್ಮ ಕರ್ತವ್ಯ ಇದೆಲ್ಲವನ್ನ ಗಮನಿಸ್ತಾ ಇದ್ದಂಥವರು ನಿಮಗೆ ಸರಿಯಾಗಿ ತಿಳುವಳಿಕೆಯನ್ನು ಹೇಳುವಂಥದ್ದು, ಅವರಿಂದ ಒಂದಷ್ಟು ಬೈಗುಳವನ್ನು ಕೇಳಬೇಕಾದಂಥದ್ದು ನಿಮ್ಮ ಪಾಲಿಗೆ ಬರುವಂಥದ್ದಾಗತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಮನಸ್ಸಿರುವುದಿಲ್ಲ. ಪ್ರಯೋಜನ ಏನು, ನಿಮ್ಮ ಕರ್ತವ್ಯ ಏನು, ಅದನ್ನು ಮರೆತು ನಾನು ಬೇರೆದನ್ನು ಮಾಡ್ತೀನಿ ಅಂತಂದರೆ ಅಲ್ಲಿ ಆಗ್ತಕ್ಕಂತಹ ಅವಮಾನಕ್ಕೆ ತಲೆಯನ್ನು ಬಗ್ಗಿಸಬೇಕಾದಂಥದ್ದು. ತಲೆ ನೋವಿರತಕ್ಕಂತಹ ವ್ಯಕ್ತಿಗಳು ಸೂರ್ಯನ ಬೆಳಕಾಗಲಿ ಧೂಳಲ್ಲಾಗಲಿ ಹೆಚ್ಚಿಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಆರೋಗ್ಯದ ದೃಷ್ಟಿಯಿಂದಲೂ ಹೌದು, ಜೊತೆಗೆ ನಿಮಗಿರತಕ್ಕಂತಹ ಸಮಸ್ಯೆಗಳಿಂದ ನೀವು ಮುಕ್ತರಾಗಬೇಕು ಅನ್ನೋದಾದರೆ ಇದನ್ನು ಪಾಲಿಸಬೇಕಾಗತ್ತೆ. ಅನುಪಯುಕ್ತವಾದಂತಹ ವಸ್ತುಗಳ ಬಗ್ಗೆ ಮನಸ್ಸು ಬರ್ತಾ ಇರುತ್ತೆ. ಯಾವ ವಸ್ತುವಿನಿಂದ ಏನೂ ಪ್ರಯೋಜನ ಇಲ್ವೋ, ನೋಡುವುದಕ್ಕೆ ಮಾತ್ರ ಬಣ್ಣ ಬಣ್ಣವಾಗಿ ಕಂಡು ನಿಮ್ಮನ್ನು ಆಕರ್ಷಣೆ ಮಾಡ್ತೋ ಅಂತಹ ವಸ್ತುವಿನ ವಿಚಾರದಲ್ಲಿ ನಿಮ್ಮ ಮನಸ್ಸು ಬಹಳ ತಲ್ಲೀನವಾಗಿರ್ತಕ್ಕಂಥದ್ದು. ಅದರಿಂದ ಒಂದಷ್ಟು ನಷ್ಟ ಅಂತಕ್ಕಂಥದ್ದು ಆಗತ್ತೆ. ಸೂರ್ಯನಾರಾಯಣನನ್ನ ಪ್ರಾರ್ಥನೆ ಮಾಡಿ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ಪ್ರಭಾಕರ ನಮಸ್ತುಭ್ಯಂ ದಿವಾಕರ ನಮೋಸ್ತುತೆ ಎಂಬ ಪ್ರಾರ್ಥನೆ ಇರಲಿ. ಶುಭವಾಗಲಿ. ಮಕರ ರಾಶಿ ವಿದ್ಯಾರ್ಥಿಗಳು ತುಂಬ ಎಚ್ಚರಿಕೆಯಿಂದ ಇರಬೇಕಾದಂತಹ ದಿವಸ. ನಿಮ್ಮ ವಿದ್ಯಾ ವ್ಯಾಸಂಗ ಶೈಕ್ಷಣಿಕ ಕ್ಷೇತ್ರಕ್ಕೆ ಯಾವ ಕಡೆಯಿಂದಲಾದರೂ ಹೇಗಾದರೂ ತೊಂದರೆಗಳು ಆಗ್ತಕ್ಕಂತಹ ಸೂಚನೆ ಇದೆ. ತುಂಬ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಸ್ನೇಹಿತರ ಮಧ್ಯದಲ್ಲೇ ಗಲಾಟೆಯೋ ಜಗಳವೋ ಅಥವಾ ಬೇರೆ ಇನ್ಯಾವುದಾದರೂ ರೀತಿಯ ಅವಘಡವೋ ಸಂಭವಿಸ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗುತ್ತೆ. ಯಾವುದೋ ಒಂದು ಸಣ್ಣ ರೀತಿಯ ಪರಿವರ್ತನೆ ಆಗಿ ನಾನು ಬದುಕಬಹುದು, ನನ್ನ ಆರೋಗ್ಯ ಸರಿಯಾಗತ್ತೆ ಅಂತಕ್ಕಂತಹ ಆತ್ಮಸ್ಥೈರ್ಯ ಬರುವ ಹಾಗಾಗುವಂಥದ್ದು. ಸ್ನೇಹಿತರ ಮಾತಿಗೆ ಮರಳಾಗಬೇಡಿ, ತೊಂದರೆಯಾಗತ್ತೆ. ಸ್ವಾರ್ಥಪರರಾದಂತಹ ಸ್ನೇಹಿತರು ಅವರ ಅನುಕೂಲಕ್ಕೋಸ್ಕರವಾಗಿ ನಿಮಗೆ ಏನೋ ಮರಳು ಮಾಡ್ತಕ್ಕಂಥದ್ದು, ಅವರ ಮಾತಿಗೆ ನೀವು ಮರಳಾದರೆ ನೀವು ಸೋಲ್ತೀರಿ, ಅವರು ಮುಂದುವರ್ಕೊಂಡು ಹೋಗ್ತಕ್ಕಂಥದ್ದು. ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಅಭ್ಯಾಸ, ಅಧ್ಯಯನ ಈ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕಾದಂಥದ್ದು. ಓದಿನ ಹೊರತಾಗಿ ಬೇರೆ ಯಾವುದೇ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಆಸಕ್ತಿಯನ್ನು ತೋರಬಾರ್ದು ಅಂತಕ್ಕಂಥದ್ದು. ಓದನ್ನು ಮರೆತು ಉಳಿದೆಲ್ಲ ವಿಷಯದಲ್ಲಿ ನಿಮಗೆ ಆಸಕ್ತಿ ಇರುತ್ತೆ, ಆಸಕ್ತಿ ಬರುತ್ತೆ, ಅದು ಹಾಗೆ ಮಾಡುತ್ತೆ. ಆದರೆ ಅದು ನಿಮ್ಮ ಕರ್ತವ್ಯ ಅಲ್ಲ. ಓದು ಮಾತ್ರ ನಿಮ್ಮ ಕರ್ತವ್ಯ. ಆ ಭಾವನೆ ನಿಮಗೆ ಬರಬೇಕಾದಂಥದ್ದು. ಪರ್ವತಾಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಶುಭವಾಗಲಿ.
ಕುಂಭರಾಶಿ, ಅಗತ್ಯವಾದಂತಹ ಪ್ರಯಾಣವನ್ನು ಬಿಟ್ಟರೆ ದೂರ ದೂರಿಗೆ ಪ್ರಯಾಣ ಮಾಡುವಂಥದ್ದಾಗಲಿ, ಮೋಜು ಮಸ್ತಿಗೋಸ್ಕರವಾಗಿ ಪ್ರಯಾಣವನ್ನು ಮಾಡುವಂಥದ್ದಾಗಲಿ ಬೇಡ. ಇದರಿಂದ ದೊಡ್ಡ ಮಟ್ಟದ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಸತಿಪತಿಗಳಲ್ಲಿ ಹೊಂದಾಣಿಕೆಯ ಅಭಾವವಾಗಿ ಸಾಂಸಾರಿಕವಾದಂತಹ ಗಲಾಟೆ ಹೆಚ್ಚಾಗ್ತಕ್ಕಂಥದ್ದಿದೆ. ಹಳೆಯ ಕಹಿ ನೆನಪುಗಳು ಮರುಕಳಿಸ್ತಕ್ಕಂಥದ್ದು. ಜೀವನದಲ್ಲಿ ಯಾವುದೋ ಸಂದರ್ಭದಲ್ಲಿ ಏನೋ ಘಟನೆ ನಡೆದೋಗಿರುತ್ತೆ, ಅದರಿಂದ ನೋವನ್ನು, ಕಷ್ಟವನ್ನು, ಬೇಸರವನ್ನು ಅನುಭವಿಸಿರ್ತೀರಿ. ಮತ್ತೆ ಅದು ನಿಮ್ಮ ಮನಃಪಟಲಕ್ಕೆ ಬಂದು ಇನ್ನಷ್ಟು ಮತ್ತಷ್ಟು ಬೇಸರವನ್ನು ಮಾಡ್ತಕ್ಕಂಥದ್ದಾಗತ್ತೆ. ವೈಯಕ್ತಿಕವಾದಂತಹ ತೇಜೋವಧೆಯನ್ನು ಮಾಡ್ಕೊಳ್ತೀರಿ. ನೀವು ಕೂಡ ಬೇರೆಯವರಿಗೆ ಆ ರೀತಿ ಮಾಡಬಾರ್ದು. ಬೇರೆಯವರಿಂದ ನಿಮಗೆ ಆಗದೇ ಇರೋ ಹಾಗೂ ಕೂಡ ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಸಮಯ ಸಂದರ್ಭವನ್ನು ಕಾದು ಕೆಲವರು ನಾಲ್ಕಾರು ಜನ ಇರುವಾಗ ಅಥವಾ ಸಾರ್ವಜನಿಕ ವೇದಿಕೆಯಲ್ಲಿ ಅವಮಾನವನ್ನು ಮಾಡ್ತಾರೆ. ಇದು ಸರ್ವಥೇಪಿ ಒಳ್ಳೆಯದಲ್ಲ. ಆದರೆ ಕೆಲವರಿಗೆ ಅದು ಅಭ್ಯಾಸ, ಇನ್ನು ಕೆಲವರಿಗೆ ಸಮಯವನ್ನು ಕಾದು ಅದನ್ನು ತೀರಿಸ್ಕೊಳ್ತಕ್ಕಂತಹ ಒಂದು ಏನೋ ಒಂದು ಕೆಟ್ಟ ಅಭಿಪ್ರಾಯ ಅವರಲ್ಲಿರ್ತಕ್ಕಂಥದ್ದಾಗಿರ್ಬೋದು. ಧರ್ಮ ಕಾರ್ಯದ ಬಗ್ಗೆ ಮನಸ್ಸು ಬಹಳ ವಿಚಲಿತವಾಗ್ತಕ್ಕಂತಹ ಸಾಧ್ಯತೆ, ದೇವರನ್ನು ನಂಬದೇ ಇರತಕ್ಕಂಥದ್ದು, ಧಾರ್ಮಿಕ ಕರ್ಮಾಚರಣೆಗಳನ್ನು ನಿಂದಿಸ್ತಕ್ಕಂಥದ್ದು, ಅದರಿಂದ ಏನಾಗುತ್ತೆ ಅಂತ ಹೇಳಿ ಪ್ರಶ್ನೆ ಮಾಡುವಂಥದ್ದು, ಹೀಗೆಲ್ಲ ಮನಸ್ಸು ಪರಿವರ್ತನೆ ಆಗ್ತಕ್ಕಂತಹ ಸೂಚನೆ. ಆರೋಗ್ಯದ ಬಗ್ಗೆ ತಾತ್ಸಾರವನ್ನು ಮಾಡಬೇಡಿ, ತೊಂದರೆ ಮಾಡ್ಕೊಳ್ತೀರಿ. ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥನೆ ಮಾಡಿ. ಆ ಭಗವತ್ ಸ್ವರೂಪಿಗಳಾದಂತಹ ಆದಿ ದಂಪತಿಗಳು ನಿಮಗೆ ಸರ್ವಾಂಗೀಣವಾದಂತಹ ಅಭಿವೃದ್ಧಿಗೆ ಆಶಿಸ್ಲಿ. ಶುಭವಾಗಲಿ. ಕೊನೆಯದಾಗಿ ಮೀನರಾಶಿ, ಎಲ್ಲ ಕೆಲಸಗಳನ್ನು ಬಹಳ ನಿಧಾನವಾಗಿ ಆಲೋಚನೆಯನ್ನು ಮಾಡಿ ಆತರ ಇಲ್ದಲೇ ಮಾಡಿದಾಗ ನಿಮಗೆ ಶುಭ ಅಥವಾ ಯಶಸ್ಸಿದೆ. ಯಾವ ಕೆಲಸದಲ್ಲಿ ಆತುರ ಅಂತಕ್ಕಂಥದ್ದು ಬರುತ್ತೋ ಅಲ್ಲಿ ಕೆಲಸದ ಗುಣಮಟ್ಟ ಕಡಿಮೆ ಆಗುತ್ತೆ, ನಿಮಗೆ ಅವಮಾನವಾಗುತ್ತೆ, ನಷ್ಟವಾಗುತ್ತೆ. ಅದನ್ನು ತಿಳಿಬೇಕಾದಂಥದ್ದು. ಜನ ನಿಮ್ಮ ಮಾತನ್ನಾಗಲಿ ನಿಮ್ಮ ಸಲಹೆಯನ್ನಾಗಲಿ ಇಷ್ಟಪಡ್ತಾರೆ, ಆದರೆ ಸಮಾಜಕ್ಕೆ ಯಾವುದೇ ರೀತಿಯ ಕೆಟ್ಟ ಸಂದೇಶ ಹೋಗಬಾರ್ದು. ನಿಮ್ಮ ಮಾತನ್ನ ಕೇಳಿ ಕೆಟ್ಟೆ ಅನ್ನುವಂತಹ ಮಾತು ನಿಮ್ಮ ಬಗ್ಗೆ ನಾಳೆ ಬರಬಾರದು. ಯಾರು ನಿಮ್ಮನ್ನು ಆಶ್ರಯ ಮಾಡ್ತಾರೋ ಅವರಿಗೆ ಉತ್ತಮವಾದಂತಹ ಸಲಹೆಯನ್ನು, ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಅನ್ನುವಂಥದ್ದು. ಸಮಾಜದ ಗಣ್ಯರ ಜೊತೆಯಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯತೆಗಳಿದೆ. ನಿಮ್ಮ ಗುರಿಗಳ ಬಗ್ಗೆ ಹೆಚ್ಚಿನ ಜಾಗ್ರತೆಯನ್ನು ವಹಿಸಿ, ಸಮಯ ಬಂದಾಗ ಆ ಕರ್ತವ್ಯವನ್ನು ಮಾಡಿ ಗುರಿಯನ್ನು ತಲುಪಬೇಕಾದಂಥದ್ದು. ಪ್ರತಿ ಕ್ಷಣವೂ ಕೂಡ ಜಾಗೃತವಾಗಿರಬೇಕು. ಯಾವ ಕ್ಷಣದಲ್ಲಿ ಯಾವ ರೀತಿಯ ಅವಕಾಶ ಯಾರಿಂದ ದೊರಕುತ್ತೆ ಹೇಳಕ್ ಬರಲ್ಲ.
ನಾವೆಲ್ಲೋ ನಮ್ಮ ಲೋಕದಲ್ಲಿ ನಾವು ವಿಹರಿಸ್ತಾ ಇದ್ರೆ ಆ ಒಂದು ಸಂದರ್ಭ ಬಂದು ಹೊರಟೋಗ್ಬಿಡ್ಬೋದು, ವಂಚಿತರಾಗ್ತೀವಿ. ಈ ಎಚ್ಚರಿಕೆ ಗೊತ್ತಿರಬೇಕು ಅನ್ನುವಂಥದ್ದು. ದುಬಾರಿ ಬೆಲೆ ಬಾಳತಕ್ಕಂತಹ ವಸ್ತುಗಳ ಖರೀದಿ ಮಾಡುವಂತಹ ಚಿಂತನೆ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಜಾಗ್ರತೆಯನ್ನು ವಹಿಸಬೇಕಾದಂಥದ್ದು. ಉದ್ಯೋಗಸ್ಥರಿಗೆ ಒತ್ತಡಗಳು ಕಡಿಮೆ ಇರತಕ್ಕಂಥದ್ದು. ಕಾಲಭೈರವನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಈ ರೀತಿ 12 ರಾಶಿಗಳ ಫಲಾಫಲಗಳನ್ನು, ಸರಳ ಸೂಕ್ತ ಪರಿಹಾರ ಮಾರ್ಗಗಳನ್ನು ಗಮನಿಸಿದ್ದೀರಿ. ಯಾರಿಗೆ ಗ್ರಹಗತಿಯ ದೃಷ್ಟಿಯಿಂದ ಕಷ್ಟ ನಷ್ಟಗಳಿವೆಯೋ ಅವೆಲ್ಲವನ್ನೂ ಕೂಡ ಭಗವಂತ ದೂರ ಮಾಡಲಿ. ಎಲ್ಲರಿಗೂ ಕೂಡ ಸದಾಕಾಲ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ಶುಭವಾಗಿ.